Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಇದು ಬಂದು ಫ್ರೆಂಡ್ಸ್ ತುಂಬ ಸುಮಾರು ದಿನದಾಯಿತು. ಹಬ್ಬಕ್ಕಿಂತ ಮುಂಚೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬಕ್ಕಿಂತ ಮುಂಚೆನೇ ಈ ವ್ಲಾಗ್ ಶೂಟ್ ಆಗಿತ್ತು. ಬಟ್ ನಾನು ಏನಂತ ಹೇಳಿದ್ರೆ ವೀಡಿಯೋನ ಶೇರ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾನು ರಮ್ಯಾ ಸ್ವಲ್ಪ ಕಿಚನ್ಗೆಲ್ಲ ಒಂದಷ್ಟು ಐಟಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ವಿಶಾಲ್ ಮಾರ್ಟಿಗೆ ಬಂದಿದ್ವಿ. ಆ್ಯಕ್ಚುಲಿ ನಾವು ಬಂದಿರೋ ವಿಶಾಲ್ ಮಾರ್ಟು ವಿಜಯನಗರಲ್ಲಿರೋ ಅಂಥದ್ದು. ಮುಂಚೆ ಎಲ್ಲ ತೊಗೊಳ್ತಾ ಇದ್ದಿದ್ದು ಸಿಟಿಯಲ್ಲಿ ತೊಗೊಳ್ತಾ ಇದ್ವಿ, ಇವಾಗ ವಿಜಯನಗರಕ್ಕೆ ಬಂದಿದ್ವಿ. ನೋಡೋಣ ಇಲ್ಲಿ ಏನಂತ ಹೇಳಿದ್ರೆ ಕಲೆಕ್ಷನ್ ಸ್ವಲ್ಪ ಅಲ್ಲಿಗಿನ್ನ ಇಲ್ಲಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ವಿಜಯನಗರಕ್ಕೆ ಬಂದಿರೋದು. ಹೌದು, ನಾವು ಕಂಪೇರ್ ಮಾಡಿದರೆ ಸೀರಿಯಸ್ಸಾಗಿ ನನಗೆ ಇಲ್ಲಿ ಪರವಾಗಿಲ್ಲ ಅಂತ ಅನ್ನಿಸ್ತು. ಕಲೆಕ್ಷನ್ಸ್ ತುಂಬಾ ಇತ್ತು, ಡ್ರೆಸ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಹಾಗಾಗಿ ನೋಡೋಣ ಒಂದು ಸಲ ಡ್ರೆಸ್ಗಳನ್ನು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಬಟ್ ಲಾಸ್ಟ್ ಟೈಮ್ ಹೋದಾಗ ನಾನು ಒಂದಷ್ಟು ಪ್ಲಾಜಾ ಪ್ಯಾಂಟ್ ಅದೆಲ್ಲ ತೊಗೊಂಡ್ಬಿಟ್ಟಿದ್ದೆ. ಸೊ ಇವಾಗ ಅದನ್ನೇ ತೋರಿಸ್ತಾ ಇದ್ದೆ ರಮ್ಯಂಗೆ, ನೋಡಿ ಡೈಲಿ ವೇರ್ಗೆ ಪ್ಲಾಜಾ ಪ್ಯಾಂಟ್ಗಳು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ನಾವು ಲಾಸ್ಟಲ್ಲಿ ತೊಗೊಂಡ್ರಾಯ್ತು ಬಟ್ಟೆನ, ಫಸ್ಟ್ ಫ್ಲೋರ್ಗೆ ಹೋಗಿ ಬಂದುಬಿಡೋಣ. ಬಟ್ಟೆ ಬಂದು ಗ್ರೌಂಡ್ ಫ್ಲೋರಲ್ಲಿತ್ತು, ಇನ್ನು ಕಿಚನ್ ಐಟಮ್ಸ್ ಎಲ್ಲ ಏನು ಬೇಕು ಅದೆಲ್ಲ ಬಂದು ಫಸ್ಟ್ ಫ್ಲೋರಲ್ಲಿತ್ತು. ಫಸ್ಟ್ ಫ್ಲೋರ್ ಇಲ್ಲ, ಆ್ಯಕ್ಚುಲಿ ಇದು ಸೆಕೆಂಡ್ ಫ್ಲೋರ್ I think. First ಫ್ಲೋರಲ್ಲಿ ಏನಂದರೆ ಗಂಡು ಮಕ್ಕಳು ಬಟ್ಟೆಗಳು, ಗ್ರೌಂಡ್ ಫ್ಲೋರಲ್ಲಿ ಹೆಣ್ಮಕ್ಳು ಬಟ್ಟೆಗಳಿದ್ದಿದ್ದು, ಫಸ್ಟ್ ಫ್ಲೋರು ಗಂಡು ಮಕ್ಕಳು ಬಟ್ಟೆಗಳು, ಹಾಗೆ ಇದು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರ್ಗೆ ಬಂದಿದ್ವಿ. ಸೊ ನೋಡ್ತಾ ಇದ್ವಿ ಏನೇನು ಐಟಮ್ ತೊಗೊಳ್ಳೋದು ಅಂತ ಅಂದ್ಬಿಟ್ಟು, ನಮಗೆ ಬೇಕಾಗಿರೋ ಐಟಮ್ ಅಲ್ಲೇ ಏನೇನಿದೆ ಅಂತೆಲ್ಲ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ ನಾನು. ರಮ್ಯಾ ಒಂದು ಕಡೆ ಹೋಗಿದ್ದಾಳೆ, ಅವಳು ಮತ್ತು ಅವ್ರ ಹಸ್ಬೆಂಡ್ ಅವಳು ಒಂದು ಕಡೆ ನೋಡ್ತಾಯಿದ್ರು. ನಾನು ನೋಡೋಣ ನನಗೇನು ಐಟಮ್ ಬೇಕು ಮತ್ತು ಅದು ಯಾವ ಕಡೆ ಇದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ. ಮತ್ತು ನನಗೆ ರೈಸ್ ಹಾಕಲಿಕ್ಕೆ ಒಂದು ಸ್ಟೋರೇಜ್ ಬಾಕ್ಸ್ ತೊಗೊಳ್ಬೇಕಿತ್ತು. ಸೊ ಅದು ಯಾವ ಕಡೆ ಇದೆ ಅಂತ ಅಂದ್ಬಿಟ್ಟು ಸರ್ಚ್ ಮಾಡ್ತಾಯಿದ್ದೆ. ಅಲ್ಲೇ ಇತ್ತು ಆ್ಯಕ್ಚುಲಿ ಅದು ಲೆಫ್ಟ್ ಸೈಡಲ್ಲಿ ಆ ಕಡೆಗೆ. ಆಮೇಲೆ ಅದನ್ನೇ ಎಲ್ಲ ಸೆಲೆಕ್ಟ್ ಮಾಡ್ತಾಯಿದ್ವಿ. ಮತ್ತು ಅದಾದಮೇಲೆ ನನಗೆ ಸ್ಪೂನ್ದು ಸ್ಟ್ಯಾಂಡ್ ಇದೆ, ಬಟ್ ಅದಕ್ಕೇ ನಾನು ಸ್ಪೂನು ಚಾಕು ಎಲ್ಲ ಒಂದರಲ್ಲೇ ಹಾಕ್ತಾಯಿದ್ದೆ. ಸೊ ಅದಕ್ಕೊಂದು ಸ್ಟ್ಯಾಂಡ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಏನಕ್ಕಂದರೆ ಚಾಕುಗಳನ್ನೇ ಒಂದು ಚಾಕೆಲ್ಲ ಒಂದು ಕಡೆ ಇಟ್ಕೊಳ್ಳೋಣ, ಮತ್ತು ಸ್ಪೂನೆಲ್ಲ ಸಪ್ರೇಟಾಗಿ ಒಂದು ಕಡೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬಟ್ ಏನಂತ ಹೇಳಿದ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥದ್ದು ಸ್ಟ್ಯಾಂಡ್ ಸಿಗಲೇ ಇಲ್ಲ ಕೊನೆಗೂ. ಅದಾದಮೇಲೆ ಸ್ವಲ್ಪ ಎಲ್ಲ ಸಾಮಾನೆಲ್ಲ ತೊಗೊಂಡ್ವಿ. ಸುಮಾರು ಹೊತ್ತು ತನಕ ನೋಡ್ತಾ ಇರ್ಬೋದು ನಾನು ಏನೇನು ಶಾಪ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅದನ್ನೆಲ್ಲ ಹಂಗೆ ಕಾರಲ್ಲಿ ಇಟ್ಬಿಟ್ಟು ಸ್ವಲ್ಪ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ. ದ್ರಾಕ್ಷಿ ಈ ಬೇಸಿಗೆಗಂತೂ ಅದು ತಿಂದ್ರೇ ಒಂಥರ ಆರಾಮ್ ಅನಿಸ್ತಿರುತ್ತೆ, ಮಧ್ಯಾಹ್ನದ ಹೊತ್ತು ತಿನ್ಲಿಕ್ಕೆ ಇಷ್ಟ ಆಗುತ್ತೆ ಅಂತ. ಹಾಗೆ ಈವ್ನಿಂಗ್ ಆಯಿತು, ರಮ್ಯಾ ಬಂದಳು ಮನೆಗೆ. ಎಲ್ಲ ಕೇಕು ಮತ್ತು ಪಫ್ ತರಿಸಿದ್ವಿ ತಿನ್ನೋಣ ಅಂತ ಅಂದ್ಬಿಟ್ಟು. ಹಾಗೆ ರಮ್ಯಾ ಕೂಡ ಏನಂತ ಅಂದರೆ ಟೈಲರ್ಗೆ ಸ್ಟಿಚ್ ಮಾಡಲಿಕ್ಕೆ ಸ್ಯಾರಿ ಕೊಡಬೇಕಿತ್ತು. ಇಬ್ಬರೂ ಶಿವರಾತ್ರಿ ಹಬ್ಬಕ್ಕೆ ಸ್ಯಾರಿ ಒಂದೇ ಥರದ್ದು, ಬಟ್ ಕಲರ್ ಚೇಂಜ್ ಮಾಡಿ ಉಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಬ್ಬರು ಒಂದೊಂದು ಕಲರ್ನ ಇಟ್ಕೊಂಡಿದ್ವಿ. ಸೊ ಅದನ್ನು ಸ್ಟಿಚ್ ಮಾಡೋಕ್ಕೆ ಕೊಡೋಕ್ಕೆ ಹೋಗಬೇಕು, ಇನ್ನೂ ಹೋಗಿಲ್ಲ. ಅಷ್ಟರಲ್ಲಿ ಸ್ವಲ್ಪ ಅದೇ ಹೇಳ್ದಾಗೆ ಪಫ್ಸ್ ಎಲ್ಲ ತಂದಿದ್ರಲ್ಲ, ಸ್ವಲ್ಪ ತಿಂದ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು. ಆಮೇಲೆ ರಮ್ಯಾ ಆ್ಯಕ್ಚುಲಿ ಏನಂದರೆ ವ್ಲಾಗಲ್ಲಿ, ಅವಳ ವ್ಲಾಗಲ್ಲಿ ತೋರಿಸ್ತಾ ಇದ್ಲು ಅವಳದು ಸ್ಯಾರಿನ. ನಾನು ಹಂಗೇನೆ ಸ್ವಲ್ಪ ವಿಡಿಯೋ ಮಾಡ್ಕೋತಾ ಇದ್ನಲ್ಲ, ಸ್ವಲ್ಪ ನಾನು ಮಾಡ್ಕೋತೀನಿ ತೋರಿಸೇ ನನ್ನ ಕಡೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಾರೆ. ಪರ್ಪಲ್ ಮತ್ತು ಎಲ್ಲೋ ಕಾಂಬಿನೇಷನು ಸ್ಯಾರಿ ಅಂತೂ ಸೂಪರ್ಬ್ ಆಗಿದೆ ಮತ್ತು ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ಸ್ಯಾರಿ ಸಖತ್ ಇಷ್ಟ ಆಯಿತು ಮತ್ತು ತುಂಬ ಸಾಫ್ಟಾಗೂ ಇದೆ. ವೇರ್ ಮಾಡಿದ್ವಿ, ಅಷ್ಟೊಂದು ಹೆವಿ ವೆಯ್ಟ್ ಅಂತ ಅನ್ಸಲ್ಲ. ಏನಕ್ಕಂದರೆ ಸ್ಯಾರಿಗಳು ಫ್ರೆಂಡ್ಸ್ ಸ್ವಲ್ಪ ವೆಯ್ಟ್ ಇದ್ದರೆ ಈ ಸೆಕೆಯಲ್ಲಂತೂ ಆಗೋದೇ ಇಲ್ಲ, ಏನಾದರೂ ಫಂಕ್ಷನ್ಗೆ ಹೋದ್ರಂತೂ. ಸೊ ಹಾಗಾಗಿ ಸ್ವಲ್ಪ ಲೈಟ್ ವೆಯ್ಟ್ ಇದ್ದರೆ ಚೆನ್ನಾಗಿರುತ್ತೆ. ಈ ಕಲರ್ ಕಾಂಬಿನೇಷನ್ ಕೂಡ ತುಂಬಾ
ಬ್ಲೂನೇ.
ಬ್ಲೂನೇ, ಬಟ್ ಲೈಕ್ ಅದೇ ಥರ ಬರುತ್ತೆ, ಸ್ಕೈ ಬ್ಲೂ ಥರನೂ ಇದೆ.
ಒಂಥರ ಗ್ರೀನಿಶ್ ತರನು ಕಾಣುತ್ತೆ, ಬ್ಲೂ ತರನು ಕಾಣುತ್ತೆ.
ಹೌದು, blue I think ಇದು ಬ್ಲೂನೇ.
Yellow and blue combination. ಇದು ಪರ್ಪಲ್ ಅಂಡ್ ಯೆಲ್ಲೋ ಕಾಂಬಿನೇಷನ್.
ಹಾಗೆ ಈವ್ನಿಂಗ್ ಆಗಿದೆ. ಏನಂತ ಹೇಳಿದ್ರೆ ನಾನು ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ಸೊ ಅದು ಸ್ಟೋರೇಜ್ ಬಾಕ್ಸ್ಗಳೆಲ್ಲ ಜೋಡಿಸ್ಬೇಕು, ಇನ್ನೂ ಜೋಡಿಸಿಲ್ಲ. ಸೊ ಹಾಗಾಗಿ ಅಡುಗೆ ಮನೆಯೆಲ್ಲ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ತುಂಬಾ ಕೆಲಸ ಇದೆ ಅಂತ ಹೇಳ್ಬೋದು. ಇದನ್ನೆಲ್ಲ ಜೋಡಿಸಿ ಆ ಪದಾರ್ಥಗಳೆಲ್ಲ ಬಾಕ್ಸ್ಗೆಲ್ಲ ಹಾಕಿ ಎತ್ತಿಡಬೇಕು. ಸೊ ಅದಂತೂ ತುಂಬ ಟೈಮ್ ಹಿಡಿತಾ ಇದೆ. ಇವಾಗ ಕೆಲಸಗಳಷ್ಟು ಮಾಡಬೇಕು. ಇವತ್ತೊಂಥರ ಟಯರ್ಡ್ ಆಗಿಬಿಟ್ಟಿದೆ, ಎಲ್ಲ ಕೆಲಸಗಳು ಅದು ಇದು ಮಾಡ್ತಾ ಹಬ್ಬ ಬರ್ತಿರೋದ್ರಿಂದ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಿದ್ದು. ಹಾಗೆ ಎಲ್ಲ ಬಾಕ್ಸ್ಗಳೆಲ್ಲ ತೊಳೆದು ದಬಾಕಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೇಳಿದೆ ನಿಮಗೆ ಏನಂತ ಹೇಳ್ಬಿಟ್ಟು, ಇವತ್ತು ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ ಶಾಪಿಂಗ್ಗೆ ಅಂತ ಹೇಳ್ಬಿಟ್ಟು. ಸೊ ಶಾಪಿಂಗ್ ಏನೇನು ಮಾಡಿದ್ವಿ, ನಾನು ರಮ್ಯಾ ಇಬ್ಬರು ಒಟ್ಟಿಗೆ ಹೋಗಿದ್ವಿ. ತುಂಬ ದಿನ ಆಗಿತ್ತು ಈ ರೀತಿ ಒಟ್ಟಿಗೆ ಕೆಲವೊಂದು ಶಾಪ್ ಮಾಡೋದಕ್ಕೆ, ಏನಕ್ಕಂದರೆ ಅವಳು ಬ್ಯುಸಿ ಇರ್ತಾಯಿದ್ಲು, ಡ್ಯೂಟಿ ಅದು ಇದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಜೊತೇಲಿ ಹೋಗಿ ಸ್ವಲ್ಪ ಕಿಚನ್ಗೆ ಬೇಕಾದಂಥ ಕೆಲವೊಂದು ಥಿಂಗ್ಸ್ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಇಬ್ಬರು ಮಾತಾಡಿಕೊಂಡು ಡಿಸ್ಕಷನ್ ಮಾಡಿಕೊಂಡು ತೊಗೊಂಡು ಬಂದ್ವಿ ಸುಮಾರು ಥಿಂಗ್ಸು. ಸೊ ಅದು ಯಾವ್ದ್ಯಾವುದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ, ಏನೇನು ತೊಗೊಂಡು ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಅದರಲ್ಲಿ ನಾನೇನು ತೊಗೊಂಡೆ ಅಂತ ನಾನು ಶೇರ್ ಮಾಡ್ತೀನಿ. ಮೊದಲಿಗೆ ವಿಮ್ ಬಾರ್, ಆ್ಯಕ್ಚುಲಿ ಪಾತ್ರೆ ತೊಳೆಯೋದು ಸೋಪ್ನ ಖಾಲಿ ಆಗಿತ್ತು, ತೊಗೊಬರ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಹೇಗಿದ್ರು ಹೋಗಿದ್ನಲ್ಲ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಹಾಗೆ ಸ್ವಲ್ಪ ಕಿಚನ್ ಆ್ಯಕ್ಸಸರೀಸ್ ಎಲ್ಲ ತೊಗೊಂಡೆ. ಇದೊಂದು ಸ್ಮಾಲ್ ಬ್ರಷ್ ತೊಗೊಂಡೆ, ಸಿಂಕ್ ಎಲ್ಲ ವಾಶ್ ಮಾಡೋದಕ್ಕೆ, ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಅದಷ್ಟೇ ಅಲ್ಲದೆ ಒಂದು ಗ್ರೀನ್ ಮ್ಯಾಟ್ ತೊಗೊಂಡೆ ಕಿಚನ್ಗೆ ಶೆಲ್ಫ್ ಮೇಲೆ ಹಾಕೋಣ ಅಂತ. ಬಟ್ ಏನಾಗ್ತಿದೆ ಅಂದರೆ ಇದು ಶೆಲ್ಫು ಸ್ವಲ್ಪ ದೊಡ್ಡದಿದೆ, ಇದು ಸಾಲ್ತಿಲ್ಲ. ಸೊ ನೋಡ್ತಾ ಇದ್ದೀನಿ, ಅದನ್ನು ಮೀಟರಲ್ಲಿ ಸಿಗುತ್ತಲ್ಲ ಅಡಿ ಲೆಕ್ಕ, ಅದನ್ನಾದರೂ ತೊಗೊಂಡು ಬರೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದನ್ನು ಬೇರೆ ರೀತಿ ಏನಾದರೂ ಯೂಸ್ ಮಾಡೋಣ ಅಂತ ಹೇಳಿ.
ಹಾಗೆ ಪಿಕ್ಕಲ್ ಸೆಟ್ ಕೂಡ ತೊಗೊಂಡು ಬಂದಿದ್ದೀನಿ, ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ಹೇಳ್ದಾಗೆ ಕಿಚನ್ದು ಸೆಟ್ ತೊಗೊಬಂದಿದ್ದೀನಿ ಅಂತ ಹೇಳ್ದೆ ಅಲ್ವಾ, ನೋಡ್ತಾ ಇರ್ಬೋದು. ಮೂರಿದೆ, ಒಂದು ಯೆಲ್ಲೋ ಕಲರ್ ಇದೆ, ಯೆಲ್ಲೋ ಕಲರ್ ಸೆಟ್ ಒಂದು, ಯೆಲ್ಲೋ ಕಲರು, ಆರೆಂಜು, ಹಾಗೆ ಬ್ಲೂ. ಚೆನ್ನಾಗಿದೆ ಒಂಥರ ಸೆಟ್. ಇದಕ್ಕೆ ಮೂರಕ್ಕೂ ಕೂಡ ಟ್ರೇ ಇದೆ, ಸೊ ಲಿಡ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಅದು ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ ನಿಮಗೆ. ತೊಗೊಳ್ಳೋಣ ಅಂತ ಅಂದ್ಕೊಂಡು ನನಗೊಂದು ಎರಡು ಸತ ಹೋದಾಗ ಇದು ಸಿಕ್ಕಿರಲಿಲ್ಲ ನನಗೆ ತೊಗೊಳೋದಕ್ಕೆ. ಈ ಸಲ ಹೋದಾಗ ಸಿಕ್ತು, ಸೊ ತೊಗೊಂಡ್ವಿ ಇದನ್ನ. ಇಬ್ಬರು ಒಂದೊಂದು ತೊಗೊಂಡ್ವಿ. ಚೆನ್ನಾಗಿದೆ ಇದು ಕೂಡ. ಇದು ಆ್ಯಕ್ಚುಲಿ ಸಖತ್ ಇಷ್ಟ ಆಯಿತು ನನಗೆ. ಕಿಚನ್ಗೆ, ಅಡುಗೆ ಮನೇಲಿ ಯೂಸ್ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಹಾಕೊಳ್ಳೋದಕ್ಕೆ, ಹಾಗೆ ಪೆಪ್ಪರ್ ಪೌಡರು ಅದೆಲ್ಲ ಯೂಸ್ ಮಾಡೋದಕ್ಕೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು, ಹಾಗೆ ಸ್ವಲ್ಪ ಕ್ಲಾತನ್ನು ಸ್ಟೋರೇಜ್ ಮಾಡೋಕ್ಕೆ ಬಟ್ಟೆಗಳು ಕೆಲವೊಂದನ್ನು ಅಂತ ಹೇಳ್ಬಿಟ್ಟು ಈ ಬ್ಯಾಸ್ಕೆಟ್ ತೊಗೊಂಡೆ. ಇದಕ್ಕೆ ಲಿಡ್ ಬಂದಿದೆ. ಹಾಗೆ ಫ್ರೆಂಡ್ಸ್, ನನಗೆ ಮಸಾಲದು ಬಾಕ್ಸ್ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ತೊಗೊಳೋದಕ್ಕಾಗಿರಲಿಲ್ಲ. ಸೊ ಇದು ಕೂಡ ತೊಗೊಂಡಿದ್ದೀನಿ. ಮಸಾಲ ಐಟಮ್ಗಳು ಹಾಕೋಬೋದು, ಒಂದೇ ಕಂಟೈನರಲ್ಲಿ ಸಿಗುತ್ತೆ ನಮಗೆ ಪಲಾವ್ಗೆಲ್ಲ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ಏನೇನು ತೊಗೊಂಡು ಬಂದೆ ಅಂತ. ಇನ್ನು ಲಾಸ್ಟ್ ಇದೊಂದು ಲ್ಯಾವೆಂಡರ್ ಕಲರ್ದು ಈ ಫ್ಲವರ್ ತುಂಬ ಇಷ್ಟ ಆಯಿತು. ಸೇಮ್ ನಾನು ರಮ್ಯ ಒಂದೇ ಥರ ತೊಗೊಂಡ್ವಿ. ಇದು ಕೂಡ ಚೆನ್ನಾಗಿರುತ್ತೆ, ಕಿಚನ್ ಆರ್ಗನೈಸೇಷನ್ಗೆ ಏನೋ ಒಂದು ಲುಕ್ ಕೊಡುತ್ತೆ ಅಂತ ಹೇಳಿ. ಹಾಗೆ ನಾನು ಒಂದು ಕಂಟೈನರ್ ತೊಗೋಬೇಕಿತ್ತು, ರೈಸ್ ಎಲ್ಲ ಸ್ಟೋರೇಜ್ ಮಾಡೋದಕ್ಕಾಗಿರ್ಬೋದು, ಒಂದು ನನಗೆ ಕಂಟೈನರ್ಸ್ ಬೇಕಿತ್ತು. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದೆ. ಎರಡು ಪೀಸ್ ತೊಗೊಂಡು ಬಂದಿದ್ದೆ, ಒಂದು ಈ ಸೈಜಿಂದು, ಹಾಗೆ ಇನ್ನೊಂದು ಇದಕ್ಕಿಂತ ಸ್ವಲ್ಪ ಚಿಕ್ಕದು. ಹಾಗೆ ಇದರಲ್ಲಿ ಇನ್ನೂ ಎರಡು ಕಂಟೈನರ್ ಇದೆ, ಎರಡು ಬಾಕ್ಸ್ ಇದೆ ಇದ್ರ ಜೊತೆ ಒಳಗಡೆ. ನಾನು ಇನ್ನೂ ಇದು ಓಪನ್ನು ಮಾಡಿಲ್ಲ, ಓಪನ್ ಮಾಡಿ ತೋರಿಸ್ತೀನಿ. ಇದೊಂದು ಸ್ಮಾಲ್ ಬಾಕ್ಸ್ ಕೂಡ ಇದೆ. ಹಾಗೆ ಇದೊಂದು ಬಾಕ್ಸ್ ಇದೆ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ಏನೆಲ್ಲ ಶಾಪ್ ಮಾಡಿದ್ವಿ ಇವತ್ತು ವಿಶಾಲ್ ಮಾರ್ಟಲ್ಲಿ. ಸದ್ಯ ಇಷ್ಟು. ವಿಶಾಲ್ ಮಾರ್ಟ್ ಪರವಾಗಿಲ್ಲ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಮತ್ತು ತುಂಬ ಡಿಫ್ರೆಂಟಾಗಿ ಎಲ್ಲ ಮೆಟೀರಿಯಲ್ ಕಿಚನ್ಗೆ ನಮಗೆ ಬೇಕಾದಂಥ ಐಟಮ್ಸ್ಗಳು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಆಮೇಲೆ ಸ್ವಲ್ಪ ಹೊತ್ತು ನಾನು ಮತ್ತೆ ಹೇಳ್ದೆ ಅಲ್ವಾ ನಿಮಗೆ, ಬಾಕ್ಸೆಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ಅಂದ್ಬಿಟ್ಟು. ಇವಾಗ ಅದನ್ನೆಲ್ಲ ಜೋಡಿಸ್ಕೋಬೇಕು, ಸ್ವಲ್ಪ ಬಾಕ್ಸ್ಗೆಲ್ಲ ಸಾಮಾನುಗಳೆಲ್ಲ ಹಾಕೋಬಿಡೋಣ ಅಂತ. ನಾನು ಇನ್ನೂ ದಿನಸಿ ಸಾಮಾನು ಕೆಲವೊಂದು ತಂದಿರಲಿಲ್ಲ, ಖಾಲಿಯಾಗಿತ್ತು. ಸೊ ಒಟ್ಟಿಗೆ ಹೇಗಿದ್ರು ಇವತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ, ಆ ಬಾಕ್ಸೆಲ್ಲ ತೊಳ್ಕೊಳ್ತೀನಲ್ಲ ಅಂತ ಹೇಳಿಬಿಟ್ಟು ಇವತ್ತೆಲ್ಲನೂ ಖಾಲಿ ಇರೋದೆಲ್ಲ ಪರವಾಗಿಲ್ಲ, ತೊಳೆದಿಟ್ಕೊಂಡ್ರೆ ನಾಳೆ ದಿನಸಿ ಸಾಮಾನೆಲ್ಲ ತೊಗೊಬಂದು ತುಂಬ್ಕೋಬೋದು ಅಂತ ಹೇಳಿಬಿಟ್ಟು ಇರೋಷ್ಟು ದಿನಸಿ ಹಾಕಿದ್ದೀನಿ. ಇನ್ನು ಖಾಲಿ ಇರೋದು ತೊಗೊಂಡು ಬಂದು ಹೇಗಿದ್ರು ಸ್ಟೋರ್ ಮಾಡ್ಕೊಳ್ಳೋದಕ್ಕೂ ಸರಿ ಹೋಗುತ್ತೆ ನನಗೆ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಬಾಕ್ಸೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಬಿಟ್ಟು ಅದಕ್ಕೆ ಸಾಮಾನೆಲ್ಲ ಹಾಕಿ ಜೋಡಿಸ್ಕೊಳ್ತಾ ಇದ್ದೀನಿ. ಅಡುಗೆ ಮನೆಗೆ ಶೆಲ್ಫ್ ಮೇಲೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ, ಮನೆದು ಹೋಮ್ ಟೂರ್ ಮಾಡಿ ಸಿಸ್, ಯಾಕೆ ಹೋಮ್ ಟೂರ್ ಮಾಡ್ತಾನೆ ಇಲ್ಲ ನೀವು ಅಂತ ಹೇಳ್ಬಿಟ್ಟು. ಡೆಫಿನೆಟಾಗಿ ಮಾಡ್ತೀನಿ ಫ್ರೆಂಡ್ಸ್, ಒಂದಿನ ನಿಮ್ಮ ಜೊತೆ ಹೋಮ್ ಟೂರ್ ಶೇರ್ ಖಂಡಿತವಾಗಿಯೂ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ಮಸಾಲ ಡಬ್ಬಿ ತೊಗೊಂಡು ಬಂದಿದ್ದೆ ಅಂತ ಹೇಳಿದೆ ಅಲ್ವಾ, ಸೊ ಹಾಗಾಗಿ ಅದಕ್ಕೆ ಮಸಾಲೆಗಳೆಲ್ಲನೂ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಎಲ್ಲ ತೊಳೆದ್ಬಿಟ್ಟು ಹಾಗೆ ದಬ್ಬಾಕಿದೆ. ಇವಾಗ ಅದು ನೀರೆಲ್ಲ ಸೋರಿದೆ ಚೆನ್ನಾಗಿ, ಹಂಗಾಗಿ ಇನ್ನೊಂದು ಸಲ ಒರೆಸ್ಬಿಟ್ಟು ನಾನು ಬಟ್ಟೆಯಲ್ಲಿ. ನೋಡಿ ಫ್ರೆಂಡ್ಸ್, ನಿನ್ನೆ ಮಸಾಲ ಡಬ್ಬಿ ತೊಗೊಂಡು ಬಂದೆ ಅಲ್ವಾ, ಅದಕ್ಕೊಂದು ಸ್ವಲ್ಪ ಪಲಾವ್ದು ಮಸಾಲೆಗಳೆಲ್ಲನೂ ಸ್ಟೋರ್ ಮಾಡಬೇಕು. ನೋಡ್ತಾ ಇರ್ಬೋದು ಅಡುಗೆ ಮನೆ ಅಂತೂ ಎಷ್ಟು ಮೆಸ್ಸಿ ಆಗಿದೆ, ಗಲೀಜಾಗಿದೆ ಅಂತಂದರೆ, ಏನಂದರೆ ಹಬ್ಬಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ಫಸ್ಟ್ ರೋ ಜೋಡಿಸಿದ್ದಾಯಿತು, ಬಟ್ ಇನ್ನು ಕೆಳಗಡೆದೆಲ್ಲ ಇನ್ನು ಸ್ವಲ್ಪ ನೀಟಾಗಿ ಅರೇಂಜ್ ಮಾಡಿಬಿಟ್ಟು ನಾನು ಮೇಲ್ಗಡೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅಷ್ಟರಲ್ಲಿ ಇದು ನೆನ್ನೆ ತೊಗೊಂಡು ಬಂದಲ್ಲ ಮಸಾಲ ಬಾಕ್ಸು, ಅದನ್ನೆಲ್ಲ ಹಾಕೋಬಿಡೋಣ. ಹಂಗೆ ಇಟ್ಬಿಟ್ಟಿದ್ದೆ ನಾನು ಕವರ್ ಒಳಗಡೆ ತಂದಾಗಿಂದ. ನೋಡ್ತಾ ಇರ್ಬೋದು, ಇದು ಬಂದು ಅನಾನಸುವ. ಸೊ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಂಗೆ ಕವರಲ್ಲೇ ಇಟ್ಕೊಂಡಿದ್ದೆ, ತಕ್ಷಣ ಸಿಗುತ್ತೆ ಕೈಗೆ ಅಡುಗೆ ಮಾಡಬೇಕಾದ್ರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಟೋರ್ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಇದೊಂದು ಬಾಕ್ಸ್ ನಾನು ಹಾಗೆ ಬಿಟ್ಟಿದ್ದೀನಿ ಎಂಪ್ಟಿ. ಏನಕ್ಕೆ ಅಂತ ಹೇಳಿದ್ರೆ ಸೋಂಪು ಕಾಳು ತರಬೇಕಿತ್ತು, ಸೋಂಪು ಕಾಳು ಖಾಲಿ ಆಗಿತ್ತು. ಹಾಗಾಗಿ ಅದನ್ನು ತಂದಮೇಲೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇವಾಗ ಅದನ್ನು ಕ್ಲೋಸ್ ಮಾಡಿ ಎತ್ತಿಟ್ಬಿಡ್ತೀನಿ. ಸೊ ಹಾಗೆ ಇನ್ನು ನಾನು ಪ್ರತಿಯೊಂದೂ ಜಾರ್ಗಳೆಲ್ಲ ತೊಗೊಬಂದಿದ್ದೆ ಅಂತ ಹೇಳ್ದಲ್ವ, ಸೊ ಅದನ್ನು ಕೂಡ ಪಿಕಲ್ ಜಾರ್ ಅದೆಲ್ಲನೂ ಕ್ಲೀನಾಗಿ ತೊಳೆದಿಟ್ಟಿದ್ದೆ. ಸೊ ಇವಾಗ ಅದನ್ನೆಲ್ಲ ಒರೆಸ್ಬಿಟ್ಟು ಅದನ್ನು ಕೂಡ ಜೋಡಿಸೋಣ ಅಂತ. ಅಡುಗೆ ಮನೆ ಕೆಲಸ ತುಂಬ ಹಿಡೀತು ನನಗೆ, ತುಂಬ ಹೊತ್ತಾಯಿತು. ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಹೊತ್ತು ಟೈಮ್ ಹಿಡ್ದೇ ಹಿಡಿಯುತ್ತೆ ಫ್ರೆಂಡ್ಸ್. ತುಂಬ ದಿನ ಆಗೋಗಿತ್ತು. ನಾನು ಕೂಡ ಇನ್ನು ಹಬ್ಬದಷ್ಟರಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನನಗೆ ಎಲ್ಲ ಕೆಲಸ ಮುಗಿಸಿ ನಾನು ನೈಟ್ ಮಲ್ಗೋಷ್ಟ್ರಲ್ಲಿ ಸುಮಾರು ಹೊತ್ತೇ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಫೈನಲಿ ಏನಂತ ಹೇಳಿದ್ರೆ, ಈ ಕಡೆ ಶೆಲ್ಫ್ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಸೊ ನಾನು ಹೇಳ್ದೆ ಅಲ್ವಾ, ಸ್ವಲ್ಪ ದಿನಸಿ ಸಾಮಾನೆಲ್ಲ ನಾಳೆ ತೊಗೊಂಡು ಬಂದು ಅದನ್ನು ಫಿಲ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಸಾಮಾನೆಲ್ಲ ದಿನಸಿ ಎಲ್ಲ ಹೇಗಿದ್ರು ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಸೊ ಅದನ್ನು ತೊಗೊಬಂದು ಸ್ಟೋರ್ ಮಾಡ್ಕೊಂಡ್ರಾಯಿತು ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಬಟ್ ಎಲ್ಲ ಕ್ಲೀನ್ ಆಯಿತು. ಹಾಗೆ ಇದು ಬಂದು ಫ್ರೆಂಡ್ಸ್ ನೆಕ್ಸ್ಟ್ ಡೇ ಮಾರ್ನಿಂಗು ನಂದೆಲ್ಲ ಕೆಲಸಗಳು ಮುಗ್ದಿತ್ತಲ್ವ, ಇನ್ನು ಮಾಮೂಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಬಂದು ಗುರುವಾರ, ನೆಕ್ಸ್ಟ್ ಡೇ ಅಂದರೆ ಗುರುವಾರ. ಸೊ ಮಾಮೂಲಿ ಮನೇಲಿ ರಾಘವೇಂದ್ರ ಸ್ವಾಮಿಗಳದ್ದು ಪೂಜೆ ಮಾಡೋಣ, ತುಪ್ಪದ ದೀಪ ಹಚ್ಚಿ ರಾಯರಿಗೆ ಏನಂತ ಹೇಳಿದ್ರೆ ತುಳಸಿ ಹಾರ ಜೊತೆಗೆ ಗೆಜ್ಜೆ ವಸ್ತ್ರ ಇರುತ್ತಲ್ವ, ಗೆಜ್ಜೆ ವಸ್ತ್ರ ಹೂವು ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಸೊ ಫೈನಲಿ ಇನ್ನೇನೋ ಪೂಜೆ ಕೂಡ ನನಗೆ ಮುಗಿಲಿಕ್ಕೆ ಬಂದಿದೆ, ಮಾರ್ನಿಂಗ್ ಪೂಜೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. Thank you.